ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸೀರೆ ಎರಡು ತಂದಿದ್ದೀನಿ. ಸೂಪರ್ ಡಿಸೈನಿಂಗ್ ಇದೆ. ಇದು ಫಸ್ಟ್ ಸ್ಯಾರಿ. ಸ್ಯಾರಿ ಪೂರ್ತಿ ನಿಮಗೆ ಜೊಮೆಟ್ರಿಕಲ್ ಮೋಟಿವ್ಸ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್, ಗೋಲ್ಡ್ ಜರಿ ವೀವಿಂಗ್ ಅಲ್ಲಿ ಆಗಿರೋದು, ಟಿಶ್ಯೂ ಕಾಂಜೀವರಂ ಸಿಲ್ಕ್. ಓಪನ್ ಮಾಡಿ ನೋಡೋಣ. ಇದೆಲ್ಲ ಪ್ಯೂರ್ ಜರಿ ಆಗಿರುತ್ತೆ. ಸೊ ಡ್ರೇಪ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ನಿಮ್ಗೆ ಎರಡು ತರನೂ ಕಾಣಿಸುತ್ತೆ, ಕಲರ್ ಗೋಲ್ಡು ಕಾಣಿಸುತ್ತೆ, ಈ ಕಡೆ ಒಂದ್ ಸ್ವಲ್ಪ ಬೇಜ್ ಕಲರ್ ತರನೂ ಇರುತ್ತೆ. ರಿಚ್ ಪಲ್ಲು ಇದೆ. ಸ್ಯಾರಿ ಸಖತ್ ಸಾಫ್ಟ್ ಇರುತ್ತೆ, ಡ್ರೇಪ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಅಂಡ್ ಇದು ಬ್ಲೌಸ್. ನಮ್ಮ ಪ್ಯೂರ್ ಜರಿ ಸ್ಯಾರಿ ಎಲ್ಲೂ ಸಿಗಾಕೊಳಲ್ಲ ನಿಮ್ಗೆ, ಆರಾಮಾಗಿ ಡ್ರೇಪ್ ಮಾಡ್ಬೋದು. ಸೊ ಸ್ಯಾರಿ ಪೂರ್ತಿ ಅದೇ ವೀವಿಂಗ್ಸ್ ಇರುತ್ತೆ ಈ ತರ. ಈ ಸೀರೆಯ ಬೆಲೆ ಮೂವತ್ತೊಂದು ಸಾವಿರದ ನಾನೂರ ಮೂವತ್ತು ನೂರ ನಲ್ವತ್ತು ರೂಪಾಯಿ, thirty one thousand one forty, ಮೂವತ್ತೊಂದು ಸಾವಿರದ ನೂರ ನಲ್ವತ್ತು ರೂಪಾಯಿ ಆಗತ್ತೆ. ಈ ರೀತಿ ಇರತ್ತೆ. ಸೊ ಸೆಕೆಂಡ್ ಸ್ಯಾರಿ ನೋಡೋಣ. ಇದಂತೂ ಇನ್ನ ಸೂಪರ್ಬ್ ಆಗಿರೋ ಕಲರ್, ಲೈಟ್ ಗ್ರೀನ್ ಶೇಡ್ ಇದೆ. ಅದಕ್ಕೆ ಬೇಜ್ ಕಲರ್ ಕಾಂಟ್ರಾಸ್ಟ್ ಬಾರ್ಡರ್ ನೋಡಿ, ಏನ್ ಲವ್ಲಿ ವೀವಿಂಗ್ ಇದೆ, ತುಂಬಾನೇ ಯೂನಿಕ್ ಇದೆ. ಸ್ಯಾರಿ ಪೂರ್ತಿ ಅದೇ ತರ ವೀವಿಂಗ್ಸ್ ಇದೆ. ಸೊ ಓಪನ್ ಮಾಡಿ ನೋಡೋಣ. ಎರಡ್ ಕಡೆಗೂ ಸೇಮ್ ಬಾರ್ಡರ್ ಇದೆ. ಇದು Banarasi inspired pure handloom tissue Kanjeevaram silk ಆಗಿರತ್ತೆ. ಎರಡ್ ಕಡೆಗೂ ಸೇಮ್ ಬಾರ್ಡರ್. ಇದು ರಿಚ್ ಪಲ್ಲು, ಪಲ್ಲು ಬೇಜ್ ಮೇಲೆ ನಿಮ್ಗೆ ಮೀನಕಾರಿ ವೀವಿಂಗ್ ಆಗಿದೆ. ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್ ವೀವ್ಸ್ ಇದೆ, ನೀವು ನೋಡ್ಬೋದು, ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಅಂಡ್ ರಿಚ್ ಬ್ಲೌಸ್ ಕೂಡ ಇದೆ ಈ ತರ. ಏನು ನೀವು ವರ್ಕೆ ಮಾಡಿಸ್ಬೇಡಿ, ಇದ್ರಲ್ಲೆಲ್ಲ ಸಿಂಪಲ್ ಬ್ಲೌಸ್ ಹೊಲ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸೋದು. ಅಂಡ್ ನಮ್ಮ ಪ್ಯೂರ್ ಜರಿ ಸ್ಯಾರೀಸ್ ಯಾವುದು ಸಿಗಾಕೊಳಲ್ಲ, ಒಳಗೆ ಇಂಟರ್ ಈ ತರದೆಲ್ಲ ವೀವಿಂಗ್ ಇಂಟರ್ಲಾಕ್ ಆಗಿರುತ್ತೆ, ಎಲ್ಲೂ ಏನು ಸಿಗಾಕೊಳಲ್ಲ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ, ಒಂದಕ್ಕಿಂತ ಒಂದು ಸೂಪರ್. ಸೊ ಇದು ನ್ಯೂ ಅರೈವಲ್ಸ್ ಆಗಿರತ್ತೆ. ಈ ಸೀರೆಯ ಬೆಲೆ ನಲ್ವತ್ತಾರು ಸಾವಿರ ರೂಪಾಯಿ, ಫಾರ್ಟಿ ಸಿಕ್ಸ್ ತೌಸಂಡ್ ಆಗುತ್ತೆ. ಇದೆಲ್ಲ ಪ್ಯೂರ್ ಜರಿ ರೀಸೇಲ್ ವ್ಯಾಲ್ಯೂ ಇರೋ ಅಂಥದ್ದು. ನಿಮ್ಗೆ ನಾ ಸೀರೆ ಇಷ್ಟ ಆಯ್ತು ಅಂದ್ರೆ ಶಾಪಿಗೆ ಬಂದ್ರೆ ಇದನ್ನ ನೋಡಿ ಪರ್ಚೇಸ್ ಮಾಡ್ಬೋದು. Thank you.